ಇಲ್ಲಿವರೆಗೆ ನಮ್ಮ ಶಾಂತಿಯುತ ಹೋರಾಟ ನಡೀತಾ ಇತ್ತು. ಇನ್ನು ಮುಂದೆ ಹಾಗಾಗುದಿಲ್ಲ. ಹುತ್ನಾಗ ನಾಗರಹಾವು ಇತ್ತು, ಅದನ್ನ ಬಡದು ಎಬ್ಬಿಸಿದ್ರಿ. ಇದ್ರ ಪರಿಣಾಮ ಮುಂದೆ ನೀವು ನಿಮ್ಮ ಸರ್ಕಾರ ಅನುಭವಿಸ್ಬೇಕಾಗ್ತದಂತ ನಾ ಹೇಳ್ತೀನಿ.
ಒಂದು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ಒಂದು ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿ ಮತ್ತು ಲಿಂಗಾಯತರಿಗೆ ಒ ಬಿ ಸಿ ಸೇರಿಸುವಂತ ಒಂದು ಸಂಘಟನಾತ್ಮಕ ಸಂಘರ್ಷ ಸಮಿತಿಯ ಹೋರಾಟದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ವಿ. ಅವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಯರ ಪರವಾಗಿ ಒಂದು ಮೂರು ಜನ ಮಂತ್ರಿಗಳು ಬಂದಿದ್ರು. ಅವತ್ತು ನಮ್ಮ ಜನ ಒಪ್ಪದೇ ಇದ್ದಾಗ ಆವಾಗ ನಮ್ಮ ಇಲ್ಲಿ ಸಿ ಎಂ ಸಿದ್ದರಾಮಯ್ಯ ಸಾಹೇಬರೇ ಬಂದು ನಮ್ಮ ಮನವಿ ಪತ್ರವನ್ನ ಪಡೆದುಕೊಳ್ಬೇಕಂತ ಅಂದಾಗ ಸ್ವಾಮೀಜಿಗಳ ಹೇಳಿದ್ರು ಕೂಡ ನಮ್ಮ ಪಂಚಮಸಾಲಿ ಸಮಾಜ ಕೇಳಿಲ್ಲ. ಮುಖ್ಯಮಂತ್ರಿಗಳು ಇಲ್ಲಿ ಬರದೇ ಇದ್ರು ಕೂಡ ಅವ್ರು ಎಲ್ಲಿದ್ದಾರೆ ಅಲ್ಲೇ ಹೋಗೋಣ, ಶಾಂತಿಯುತವಾಗಿ ಹೋಗಿ ಅವರಿಗೆ ಮನವಿ ಪತ್ರವನ್ನ ಕೊಡೋಣ ಅಂತಕ್ಕಂಥ ಒಂದು ಹೇಳಿಕೆಯೊಂದಿಗೆ ನಾವು ಹೊರಟಾಗ ಶಾಂತಿಯುತವಾಗಿ ನಾವು ಹೊರಟರು ಕೂಡ ವಕೀಲರು, ವಕೀಲರ ಸಂಘಗಳು, ವಕೀಲರು, ನಾವು ಸಮಾಜ ಸ್ವಾಮೀಜಿ ಕೂಡ ಪಾದಯಾತ್ರೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಏಕಾಏಕಿ ಒಂದು ಕಲ್ಲು ಬಂದು ಅಂತ ಹೇಳಿ ನಮಗೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಮ್ಯಾಗೆ ಸಾವಿರಾರು ನಮ್ಮ ಸಮಾಜದ ಮುಖಂಡರ ಮ್ಯಾಗೆ ಸಾಕಷ್ಟು ನೋವುಗಳಾಗಿದ್ದಾವೆ. ಸಾಕಷ್ಟು ಜನ ಅಡ್ಮಿಟ್ ಇದ್ದಾರೆ, ಇನ್ನು ಸಾಕಷ್ಟು ಜನ ಹಂಗೆ ಎದೆಗುದ್ದದೆ ಹೋರಾಡ್ತಾ ಇದ್ದಾರೆ. ಅದಕ್ಕೆ ಅದೇ ಆವತ್ತು ಲಾಠಿ ಚಾರ್ಜ್ ಮಾಡಿದ ಸರ್ಕಾರದ ವಿರುದ್ಧ ಇವತ್ತು ನಾವು ಖಂಡನೆಯನ್ನ ಮಾಡ್ತಾ ಇದ್ದೀವಿ.
ನಮ್ಮ ಪಂಚಮಸಾಲಿ ಬಂಧುಗಳ ಮೇಲೆ ಆಗಿರ್ತಕ್ಕಂಥ ಲಾಠಿ ಏನು ಏಟನ್ನ ತಿಂದಿರ್ತಕ್ಕಂಥ ನಮ್ಮ ಸಮಾಜದ ಬಂಧುಗಳ ಕಿಚ್ಚನ್ನ ಇವತ್ತಿನ ದಿನ ನಮ್ಮ ಪಂಚಮಸಾಲಿ ಬಂಧುಗಳು ಅಥಣಿಯಲ್ಲಿ ಹೊರ ಹಾಕಿದ್ದೇವೆ. ಈ ಮುಖಾಂತರ ರಾಜ್ಯ ಸರ್ಕಾರವನ್ನ ಎಚ್ಚರಿಸಲಿಕ್ಕೆ ಬಯಸಿದ್ದೇವೆ. ಕರ್ನಾಟಕ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ನಮ್ಮ ಸ್ವಾಮೀಜಿಗಳನ್ನ ಬಂಧನ ಮಾಡಿದ್ದು ಇದು ಕರ್ನಾಟಕ ಸರ್ಕಾರಕ್ಕೆ ನಾನು ಈ ಮುಖಾಂತರ ಧಿಕ್ಕಾರವನ್ನು ಹೇಳಿಕೆ ಬಯಸ್ತೇನೆ. ಜೊತೆಗೆ ನಮ್ಮ ಪಂಚಮಸಾಲಿಗಳ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ, ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಬೇಕು. ಜೊತೆಗೆ ಅವರ ಮೇಲೆ ಹಾಕಿರ್ತಕ್ಕಂಥ ಕೇಸುಗಳನ್ನ ಹಿಂತಗೋಬೇಕು. ಜೊತೆಗೆ ನಮ್ಮ ಸ್ವಾಮೀಜಿಗಳನ್ನ ಕರ್ನಾಟಕ ಸರ್ಕಾರ ಕ್ಷಮೆ ಕೇಳಬೇಕನ್ನುವಂತ ಮಾತನ್ನ ಇವತ್ತಿನ ದಿನ ಮಾಧ್ಯಮದ ಮುಖಾಂತರ ರಾಜ್ಯ ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಬಯಸ್ತೇವೆ.
ಆ ಸಂದರ್ಭದಲ್ಲಿ ಈ ನಮ್ಮ ಹೋರಾಟವನ್ನು ಹತ್ತಿಕ್ಕಬೇಕು ಅಂತಕ್ಕಂಥ ಹುನ್ನಾರವನ್ನು ಇಟ್ಕೊಂಡು ಯಾವುದೇ ರೀತಿ ಲಾಠಿ ಚಾರ್ಜ್ ಮಾಡ್ತಕ್ಕಂಥ ಪ್ರಮೇಯ ಉದ್ಭವಿಸಿರಲಿಲ್ಲ. ಆದರೂ ಕೂಡ ಅನಾವಶ್ಯಕವಾಗಿ ಪ್ರತಿಭಟನಾಕಾರರ ಮೇಲೆ ಲಾಠಿ ಚಾರ್ಜ್ ಮಾಡೋದ್ರ ಮೂಲಕ ನಮ್ಮ ಪ್ರತಿಭಟನೆಯನ್ನ ಹತ್ತಿಕ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಸರ್ಕಾರಗಳ ಮೇಲೆ ನಾವು ಅತ್ಯಂತ ಅದನ್ನ ತೀವ್ರವಾಗಿ ಖಂಡಿಸಲಿಕ್ಕೆ ಇವತ್ತಿನ ದಿವಸ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ತಾವು ಕೂಡ ಈ ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಪ್ರಯತ್ನವನ್ನು ಈ ರೀತಿ ಮುಂದುವರಿಸಿದೆ. ಇವತ್ತು ನೀವು ಕಿಡಿ ಹಚ್ಚಲಿಕ್ಕೆ ಪ್ರಾರಂಭ ಮಾಡಿದ್ದೀರಿ. ಈ ಕಿಡಿ ಜ್ವಾಲೆಯಾಗಿ ಉದ್ಭವಿಸುವುದು ಅದು ಅತ್ಯಂತ ಸನಿಹ ಇದೆ ಅಂತಕ್ಕಂಥ ಒಂದು ಸಂದರ್ಭ ಕಾಣ್ತಾ ಇದೆ. ದಯವಿಟ್ಟು ಆ ಪರಿಸ್ಥಿತಿಯನ್ನ ತರಲಿಕ್ಕೆ ತಾವು ಅವಕಾಶ ಮಾಡಿಕೊಡಬಾರದು. ಟು ಎ ಮೀಸಲಾತಿ ಸಿಗುವವರೆಗೆ ಈ ಸಮಾಜ ನಿರಂತರವಾಗಿ ತನ್ನ ಹೋರಾಟವನ್ನ ಮುಂದುವರಿಸ್ತಾ.